ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಹೊಸ ಧರ್ಮಗಳ ಉದಯ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಫಸ್ಟ್ ಜೈನ ಧರ್ಮದ ಬಗ್ಗೆ ತಿಳ್ಕೊಳ್ಳೋಣ. ಮಿನಿಟ್. ಓಕೆ, ಸ್ಟಾರ್ಟ್ ಮಾಡೋಣ. ಜೈನ ಧರ್ಮ. ಜೈನ ಧರ್ಮದಲ್ಲಿ 24 ತೀರ್ಥಂಕರರಿದ್ದು ಈ ಧರ್ಮವು ಸತ್ಯ ಮತ್ತು ಅಹಿಂಸೆಯ ಮೇಲೆ ಬೆಳೆದು ಬಂದಿದೆ. ಜೈನ ಧರ್ಮದಲ್ಲಿ 24 ತೀರ್ಥಂಕರನ್ನ ನಾವು ನೋಡ್ತೇವೆ. ಈ ಒಂದು ಧರ್ಮವು ಸತ್ಯ ಮತ್ತು ಅಹಿಂಸೆ ಅದರ ಮೇಲೆ ಬೆಳೆದು ಬಂದಿದೆ. ಜೈನ ಧರ್ಮದ 24 ತೀರ್ಥಂಕರರು ಮತ್ತು ಸಂಕೇತಗಳ ಬಗ್ಗೆ ತಿಳ್ಕೋಣ. ಫಸ್ಟು ಋಷಭನಾಥ, ಅವರ ಸಂಕೇತ ಋಷಭ, ಅಜಿತನಾಥ ಗಜ, ಸಂಭವನಾಥ ಅಶ್ವ, ಅಭಿನಂದನನಾಥ ವಾನರ, ಸುಮಿತನಾಥ ಕೆಂಪು ಹೆಬ್ಬಾತು, ಪದ್ಮಪ್ರಭ ಕಮಲ, ಸುಪಾರ್ಶ್ವನಾಥ ಸ್ವಸ್ತಿಕ್, ಚಂದ್ರಪ್ರಭ ಚಂದ್ರ, ಸುವಿಧ ಡಾಲ್ಫಿನ್, ಶೀತಲನಾಥ ಕಲ್ಪವೃಕ್ಷ, ಶ್ರೇಯಾಂಶನಾಥ ಗೇಂಡಾಮೃಗ, ವಾಸುಪೂಜ್ಯ ಮಹಿಷಿ, ವಿಮಲನಾಥ ಕರಡಿ, ಅನಂತನಾಥ ಗಿಡಗ, ಧರ್ಮನಾಥ ವಜ್ರ, ಶಾಂತಿನಾಥ ಜಿಂಕೆ, ಕುಂಟುನಾಥ ಮೇಕೆ, ಅರ್ಹನಾಥ ಮೀನು, ಮಲ್ಲಿನಾಥ ಕುಂಭ, ಮುನಿಸುವ್ರತ ಆಮೆ, ನಾಮಿನಾಥ ನೀಲಿಕಮಲ, ನೇಮಿನಾಥ ಶಂಖ, ಪಾರ್ಶ್ವನಾಥ ಸರ್ಪ, ಮಹಾವೀರ ಸಿಂಹ. ಇದರಲ್ಲಿ ಮುಖ್ಯವಾದ್ದು ಅಂದ್ರೆ ಮೊದಲನೇ ತೀರ್ಥಂಕರ ಯಾರು ಅಂತ ಕೇಳ್ತಾರೆ. ಹಾಗೇನೆ 24ನೇ ತೀರ್ಥಂಕರ. ಮೊದಲನೇ ತೀರ್ಥಂಕರ ಋಷಭನಾಥ, 24ನೇ ತೀರ್ಥಂಕರ ಮಹಾವೀರ ಆಗಿರ್ತಾರೆ. ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭನಾಥ ಅಥವಾ ಆದಿನಾಥ ಅಂತ ಕೂಡ ಹೆಸರು ಇವನಿಗೆ. ಈತನ ಹೆಸರು ಋಗ್ವೇದದಲ್ಲಿ ಕೂಡ ಉಲ್ಲೇಖ ಇರೋದನ್ನ ನಾವು ನೋಡಬಹುದು. ಇವರ ಒಂದು ಸಂಕೇತ ಋಷಭ ಆಗಿರುತ್ತೆ. ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರೆಂದರೆ 23ನೇ ತೀರ್ಥಂಕರನಾದಂತಹ ಪಾರ್ಶ್ವನಾಥ. ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರಂದ್ರೆ 23ನೇ ತೀರ್ಥಂಕರನಾದ ಪಾರ್ಶ್ವನಾಥ. ಈತನು ಕಾಶಿಯ ದೊರೆ ಅಶ್ವಸೇನನ ಮಗನಾಗಿದ್ದ. ಇದರಲ್ಲಿ ನಾವು ಜೈನ ಧರ್ಮದಲ್ಲಿ ನಾವು ಫಸ್ಟ್ ಮಹಾವೀರರ ಬಗ್ಗೆ ತಿಳ್ಕೊಂತ ಹೋಗೋಣ. ಕ್ರಿಸ್ತಪೂರ್ವ 540ರಿಂದ 468. ಜೈನ ಧರ್ಮದ 24ನೇ ಮತ್ತು ಕೊನೆಯ ತೀರ್ಥಂಕರ. ಇವರ ಸಂಕೇತ ಸಿಂಹ ಆಗಿರುತ್ತೆ.
ವರ್ಧಮಾನ ಮಹಾವೀರನು ವೈಶಾಲಿಯ ಸಮೀಪ ಕುಂಡಲ ಗ್ರಾಮದಲ್ಲಿ ಜನಿಸ್ತಾರೆ. ವರ್ಧಮಾನ ಮಹಾವೀರರು ವೈಶಾಲಿ ಸಮೀಪದಲ್ಲಿರ್ತಕ್ಕಂತಹ ಕುಂಡಲ ಅಂತಕ್ಕಂತಹ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ, ಪತ್ನಿ ಯಶೋಧ ಹಾಗೂ ಮಗಳು ಪ್ರಿಯದರ್ಶಿನಿ ಅಥವಾ ಅನೋಜ ಅಂತ. ನೆಕ್ಸ್ಟ್ ನಾವು ವರ್ಧಮಾನ ತನ್ನ 30ನೇ ವಯಸ್ಸಿನಲ್ಲಿ ಮನೆಯನ್ನ ತ್ಯಜಿಸ್ತಾನೆ. ಹಾಗೆ ವರ್ಧಮಾನ 12 ವರ್ಷಗಳ ಕಾಲ ಜ್ಞಾನಕ್ಕಾಗಿ ಅಂದ್ರೆ ಜ್ಞಾನಾರ್ಜನೆಗಾಗಿ ಅಲದಾಟವನ್ನ ನಡೆಸ್ತಾನೆ. ತನ್ನ 30ನೇ ವಯಸ್ಸಿನಲ್ಲಿ ಮನೆಯನ್ನ ತ್ಯಜಿಸಿ, ಗೃಹಸ್ಥಾಶ್ರಮವನ್ನ ತ್ಯಜಿಸಿ 12 ವರ್ಷಗಳ ಕಾಲ ಅವನು ಜ್ಞಾನಾರ್ಜನೆಗಾಗಿ ಅಲೆದಾಟವನ್ನ ನಡೆಸ್ತಾನೆ. ವರ್ಧಮಾನನಿಗೆ ಜೃಂಭಕ ಎಂಬ ಗ್ರಾಮದಲ್ಲಿ ರುಜುಪಾಲಿಕ ನದಿಯ ದಂಡೆಯ ಮೇಲೆ ಸಾಲು ಮರದ ಕೆಳಗೆ 42ನೇ ವಯಸ್ಸಿನಲ್ಲಿ ಜ್ಞಾನೋದಯ ಆಗುತ್ತೆ. ಮತ್ತೊಮ್ಮೆ ವರ್ಧಮಾನನಿಗೆ ಜೃಂಭಕ ಎಂಬ ಗ್ರಾಮದಲ್ಲಿಯ ರುಜುಪಾಲಿಕ ನದಿಯ ದಂಡೆಯ ಮೇಲೆ, ರುಜುಪಾಲಿಕ ಎಂಬ ನದಿಯ ದಂಡೆಯ ಮೇಲೆ ಸಾಲು ಮರದ ಕೆಳಗೆ 42ನೇ ವಯಸ್ಸಿನಲ್ಲಿ ಇವನಿಗೆ ಜ್ಞಾನೋದಯ ಆಗುತ್ತೆ. ಮಹಾವೀರನ 11 ಜನ ಶಿಷ್ಯರಿಗೆ ಗಣಧಾರರು ಎಂದು ಕೂಡ ಕರೀತಾ ಇದ್ರು. ಮತ್ತೊಮ್ಮೆ ಮಹಾವೀರನ 11 ಜನ ಶಿಷ್ಯರಿಗೆ ಗಣಧಾರರು ಅಂತ ಹೇಳಿ ಕರೀತಾ ಇದ್ರು. 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವದಲ್ಲಿ ಮಹಾವೀರನು ಮರಣ ಹೊಂದ್ತಾನೆ. ಮತ್ತೊಮ್ಮೆ 72ನೇ ವಯಸ್ಸಿನಲ್ಲಿ ಮಹಾವೀರ ಪಾವ ಎಂಬಲ್ಲಿ ಮರಣವನ್ನ ಹೊಂದ್ತಾನೆ. ಮಹಾವೀರನ ನಂತರ ಗುರುತಿಸಿಕೊಂಡವನು ಆರ್ಯ ಸುಧಾರಮಣ ಅಂತಕ್ಕಂಥವನು. ಪಾರ್ಶ್ವನಾಥನ ಅನುಯಾಯಿಗಳನ್ನ ಏನಂತ ಕರಿತಾ ಇದ್ರು ಅಂದ್ರೆ ಶ್ವೇತಂಬರರು ಅಂತ ಹೇಳಿ ಕರಿತಾ ಇದ್ರು. ಮತ್ತೊಮ್ಮೆ ಪಾರ್ಶ್ವನಾಥನ ಅನುಯಾಯಿಗಳನ್ನ ಶ್ವೇತಂಬರರು ಅಂತ ಹೇಳಿ ಕರೆಯಲಾಗಿದೆ. ವರ್ಧಮಾನ ಮಹಾವೀರನ ಅನುಯಾಯಿಗಳನ್ನ ದಿಗಂಬರರು ಅಂತ ಹೇಳಿ ಕರೆಯುತ್ತಾರೆ. ದಕ್ಷಿಣ ಭಾರತದಲ್ಲಿ ಜೈನ ಧರ್ಮವನ್ನ ಭದ್ರ ಬಾಹುವನ್ನು ಪ್ರಚಾರ ಮಾಡ್ತಾನೆ. ದಕ್ಷಿಣ ಭಾರತದಲ್ಲಿ ಜೈನ ಧರ್ಮವನ್ನು ಪ್ರಚಾರ ಮಾಡಿದವನು ಯಾರಂದ್ರೆ ಭದ್ರಬಾಹು. ಜಿನ ಎಂಬ ಪದದ ಅರ್ಥ ಅಂದ್ರೆ ಇಂದ್ರಿಯಗಳನ್ನು ಗೆದ್ದವನು ಎಂದು. ಮತ್ತೊಮ್ಮೆ ಜಿನ ಎಂದರೆ ಇಂದ್ರಿಯಗಳನ್ನು ಗೆದ್ದವನು ಎಂದರ್ಥ. ಇವರನ್ನು ನಿರ್ಗಂಥರು ಎಂದು ಕೂಡ ಕರೆಯಲಾಗಿತ್ತು. ಅಂದ್ರೆ ನಿರ್ಗಂಥರು ಅಂದ್ರೆ ಯಾರ ಬಂಧನವೂ ಕೂಡ ಇಲ್ಲದವರು ಅಂತ ಹೇಳಿ. ಜೈನರ ಆರಾಧನಾ ಕೇಂದ್ರಗಳನ್ನು ಏನಂತ ಕರಿತಾ ಇದ್ರು ಅಂದ್ರೆ ಬಸದಿಗಳು ಅಂತ ಹೇಳಿ ಕರಿತಾ ಇದ್ರು. ಇದಿಷ್ಟು ಕೂಡ ಮಹಾವೀರನ ಬಗ್ಗೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ಜೈನ ಧರ್ಮದ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಜೈನ ಧರ್ಮದ ಪ್ರಮುಖ ಲಕ್ಷಣಗಳೆಂದರೆ ವೇದಗಳನ್ನು ತಿರಸ್ಕರಿಸಿದವರು, ವರ್ಣ ವ್ಯವಸ್ಥೆಯನ್ನು ಧಿಕ್ಕರಿಸಲಿಲ್ಲ ಎರಡನೇದು. ನೆಕ್ಸ್ಟ್ ಕರ್ಮ ಮತ್ತು ನಿರ್ವಾಣದಲ್ಲಿ ನಂಬಿಕೆಯನ್ನ ಹೊಂದಿದ್ದವರು. ಅಂದ್ರೆ ಕರ್ಮ ಅಂದ್ರೆ ಕೆಲಸದಲ್ಲಿ ಹಾಗೂ ನಿರ್ವಾಣದಲ್ಲಿ ನಂಬಿಕೆಯನ್ನ ಹೊಂದಿದ್ರು. ಸಮಾನತೆಯ ತತ್ವವನ್ನು ಕೂಡ ಇವರು ಬೋಧಿಸಿದ್ರು. ಮೋಕ್ಷ ಸಾಧನೆ ಮಾನವ ಜೀವನದ ಪರಮೋಚ್ಚ ಗುರಿ ಎಂದು ಕೂಡ ಪ್ರತಿಪಾದನೆ ಮಾಡಿದ್ರು. ನೆಕ್ಸ್ಟ್ ಜೈನ ಧರ್ಮದ ತ್ರಿರತ್ನಗಳ ಬಗ್ಗೆ ತಿಳ್ಕೊಳ್ಳೋಣ. ಜೈನ ಧರ್ಮದ ತ್ರಿರತ್ನಗಳು ಯಾವಂದ್ರೆ ರುಜು ವಿಶ್ವಾಸ ಅಂದ್ರೆ ನ್ಯಾಯವಾದ ನಂಬಿಕೆ, ರುಜು ಜ್ಞಾನ ಅಂದರೆ ಸರಿಯಾದ ಜ್ಞಾನ, ರುಜು ಕಾರ್ಯ ಅಂದ್ರೆ ಸರಿಯಾದ ಕಾರ್ಯ ಎಂದರ್ಥ. ನೆಕ್ಸ್ಟ್ ಪಂಚ ಮಹಾವ್ರತಗಳ ಬಗ್ಗೆ ತಿಳ್ಕೊಳ್ಳೋಣ. ಪಂಚ ಮಹಾವ್ರತಗಳು, 5 ಮಹಾವ್ರತಗಳಂದ್ರೆ ಅಹಿಂಸೆ, ಸತ್ಯ, ಅಪರಿಗ್ರಹ. ಅಪರಿಗ್ರಹ ಅಂದ್ರೆ ಆಸ್ತಿಯನ್ನು ಕೂಡಿಡಬಾರದು ಅಂತ ಹೇಳಿ, ಆಸ್ತೆಯ ಅಂದ್ರೆ ಕಳ್ಳತನವನ್ನ ಮಾಡಬಾರದು, ಬ್ರಹ್ಮಚರ್ಯ, ಇದು ಮಹಾವೀರನ ಒಂದು ಬೋಧನೆ ಆಗಿತ್ತು. ಇವು ಪಂಚ ಮಹಾವ್ರತಗಳಾಗಿವೆ. ನೆಕ್ಸ್ಟ್ ಜೈನ ಧರ್ಮದ ಸಮ್ಮೇಳನಗಳು ಎಲ್ಲಿ ನಡೆದು ಅಂತ ತಿಳ್ಕೊಳ್ಳೋಣ. ಫಸ್ಟ್ ಪ್ರಥಮ ಸಮ್ಮೇಳನ ಕ್ರಿಸ್ತಪೂರ್ವ 300 ಯಾವ ಒಂದು ಸ್ಥಳದಲ್ಲಿ ಅಂದ್ರೆ ಪಾಟಲಿಪುತ್ರದಲ್ಲಿ ನಡೆಯುತ್ತೆ. ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿದವರು ಸ್ಥೂಲಭದ್ರ. ನೆಕ್ಸ್ಟ್ ದ್ವಿತೀಯ ಸಮ್ಮೇಳನ. ದ್ವಿತೀಯ ಸಮ್ಮೇಳನ ಕ್ರಿಸ್ತ ಶಕ 512ರಲ್ಲಿ ನಡೆಯುತ್ತೆ. ಈ ಒಂದು ಸ್ಥಳ ವಲ್ಲಭಿ. ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ದೇವರ್ಧಿ ಕ್ಷೇಮ ಶ್ರಮಣ ಅಂತಕ್ಕಂಥವ್ರು. ಎಕ್ಸ್ಕ್ಯೂಸ್ ಮೀ, ಜೈನ ಧರ್ಮದ ಸಮ್ಮೇಳನಗಳು ಮತ್ತೊಮ್ಮೆ ಪ್ರಥಮ ಸಮ್ಮೇಳನ ಕ್ರಿಸ್ತಪೂರ್ವ 300ರಲ್ಲಿ ನಡೆಯುತ್ತೆ. ಸ್ಥಳ ಪಾಟಲಿಪುತ್ರ. ಹಾಗೆಯೇ ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಸ್ಥೂಲಭದ್ರ. ದ್ವಿತೀಯ ಸಮ್ಮೇಳನ ಕ್ರಿಸ್ತ ಶಕ 512ರಲ್ಲಿ ನಡೆಯುತ್ತೆ. ಸಾರಿ, ಸ್ಥಳ ವಲ್ಲಭಿ. ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ದೇವರ್ಧಿ ಕ್ಷೇಮ ಶ್ರಮಣ ಅಂತ. ನೆಕ್ಸ್ಟ್ ಜೈನ ಧರ್ಮದ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಣ. 12 ಅಂಗಗಳು, 12 ಉಪಾಂಗಗಳು, 10 ಪ್ರಕರಣಗಳು, 4 ಛೇದ ಸೂತ್ರ ಹಾಗೂ 4 ಮೂಲ ಸೂತ್ರ. ಇದಿಷ್ಟು ಕೂಡ ಜೈನ ಧರ್ಮದ ಬಗೆಯ ಪ್ರಮುಖವಾದಂತಹ ಅಂಶಗಳಾಗಿವೆ. ನೆಕ್ಸ್ಟ್ ನಾವು ಬೌದ್ಧ ಧರ್ಮದ ಬಗ್ಗೆ ತಿಳ್ಕೊಳ್ಳೋಣ.
ಗೌತಮ ಬುದ್ಧ ಇವನು ಕ್ರಿಸ್ತಪೂರ್ವ 563ರಿಂದ, ಇವನ ಒಂದು ಕಾಲಾವಧಿ ಕ್ರಿಸ್ತಪೂರ್ವ 563ರಿಂದ 483 ಆಗಿರುತ್ತೆ. ಈ ಒಂದು ಬೌದ್ಧ ಧರ್ಮದ ಸ್ಥಾಪಕ ಯಾರಂದರೆ ಗೌತಮ ಬುದ್ಧ. ಈ ಬುದ್ಧನು ಕ್ರಿಸ್ತಪೂರ್ವ 563ರಲ್ಲಿ ಕಪಿಲವಸ್ತುವಿನ ಬಳಿ ಲುಂಬಿನಿ ಎಂಬಲ್ಲಿ ಅವನು ಜನಿಸ್ತಾನೆ. ಬುದ್ಧನನ್ನ ಏಷ್ಯಾದ ಬೆಳಕು ಹಾಗೂ ಏಷ್ಯಾದ ಜ್ಞಾನ ಪ್ರದೀಪ ಎಂದು ಕೂಡ ಕರೆಯಲಾಗಿದೆ ಅಂತ ಹೇಳಿ ಕರೆದವ್ರು ಯಾರಂದ್ರೆ ಸರ್ ಎಡ್ವಿನ್ ಅರ್ನಾಲ್ಡ್. ಮತ್ತೊಮ್ಮೆ, ಬುದ್ಧನನ್ನು ಏಷ್ಯಾದ ಬೆಳಕು, ಏಷ್ಯಾದ ಜ್ಞಾನ ಪ್ರದೀಪ ಅಂತ ಹೇಳಿ ಕರೆದವರು ಯಾರು ಅಂದ್ರೆ ಸರ್ ಎಡ್ವಿನ್ ಅರ್ನಾಲ್ಡ್. ಹಾಗೆಯೇ ಬುದ್ಧನನ್ನು ತಿದ್ದಲಾಗದ ಹೃದಯಗಳನ್ನು ತಿದ್ದಿದ ಮಹಾನುಭಾವ ಎಂದು ಕೂಡ ಕರೆಯಲಾಗಿದೆ. ಮತ್ತೊಮ್ಮೆ, ತಿದ್ದಲಾಗದ ಹೃದಯಗಳನ್ನು ಕೂಡ ತಿದ್ದಿದ ಮಹಾನುಭಾವ ಯಾರೆಂದ್ರೆ ಬುದ್ಧ ಆಗಿರ್ತಾರೆ. ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ. ಇವರ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ, ಹಾಗೆಯೇ ಸಾಕು ತಾಯಿ ಯಾರಾಗಿರ್ತಾರೆ ಅಂದ್ರೆ ಪ್ರಜಾಗೌತಮಿ. ಸಿದ್ಧಾರ್ಥನ ಪತ್ನಿ ಯಶೋಧರ, ಇವನ ಮಗನ ಹೆಸರು ರಾಹುಲ. ಹಾಗೆಯೇ ಸಿದ್ಧಾರ್ಥನ ಸೇವಕ ಯಾರಂದ್ರೆ ಚೆನ್ನ. ಇವನ ಒಂದು ಕುದುರೆ ಕಂತಕ. ಇದನ್ನು ಕೇಳಿದರೆ ಸಿದ್ಧಾರ್ಥನ ಕುದುರೆ ಹೆಸರು ಯಾವುದು ಅಂತಂದ್ರೆ ಕಂತಕ ಅಂತ. ಸಿದ್ಧಾರ್ಥನು ವಾಯುವಿಹಾರಕ್ಕೆ ಹೋದಾಗ ವೃದ್ಧ, ರೋಗಿ, ಶವ, ಸನ್ಯಾಸಿ ಈ ನಾಲ್ಕು ದೃಶ್ಯಗಳನ್ನ ಕಂಡಿದ್ದು ಅವನಲ್ಲಿ ವೈರಾಗ್ಯಕ್ಕೆ ಕಾರಣ ಆಗುತ್ತೆ. ಅವನಲ್ಲಿ, ಸಿದ್ಧಾರ್ಥನಲ್ಲಿ ವೈರಾಗ್ಯಕ್ಕೆ ಏನ್ ಕಾರಣ ಅಂತಂದ್ರೆ, ಅವನು ವಾಯು ವಿಹಾರಕ್ಕೆ ಹೋದಾಗ ವೃದ್ಧ, ರೋಗಿ ಮತ್ತೆ ಶವ, ಸನ್ಯಾಸಿ ಈ ನಾಲ್ಕು ದೃಶ್ಯಗಳನ್ನು ನೋಡ್ತಾನೆ. ಈ ಒಂದು ನೋಡಿದಾಗ ಅವನೊಂದು ಜೀವನದಲ್ಲಿ ವೈರಾಗ್ಯ ಅಂತಕ್ಕಂಥದ್ದು ಬರೋದಕ್ಕೆ ಕಾರಣ ಆಗುತ್ತೆ. ಸಿದ್ಧಾರ್ಥನ ಪ್ರಥಮ ಗುರು ಅಂದ್ರೆ ಆದರ ಕಲಂ, ಎರಡನೆಯ ಗುರು ಉದ್ರಕ ರಾಮಪುತ್ರ. ಸಿದ್ಧಾರ್ಥನಿಗೆ 35ನೇ ವಯಸ್ಸಿನಲ್ಲಿ ಗಯಾದ ಸಮೀಪ ನಿರಂಜನ ನದಿ ದಂಡೆಯ ಮೇಲೆ ಅರಳಿ ಮರದ ಕೆಳಗಡೆ ನಿಮ್ಗೆ ಜ್ಞಾನೋದಯ ಆಗುತ್ತೆ. ಮತ್ತೊಮ್ಮೆ, ಸಿದ್ಧಾರ್ಥನಿಗೆ ಎಷ್ಟನೇ ವಯಸ್ಸಿನಲ್ಲಿ ಅಂದ್ರೆ 35ನೇ ವಯಸ್ಸಿನಲ್ಲಿ ಗಯಾದ ಸಮೀಪ ನಿರಂಜನ ನದಿಯ ದಂಡೆಯ ಮೇಲೆ ಅರಳಿ ಮರದ ಕೆಳಗೆ ಇವನಿಗೆ ಜ್ಞಾನೋದಯ ಆಗುತ್ತೆ. ಬುದ್ಧ ಎಂಬ ಪದದ ಅರ್ಥ ಅಂದ್ರೆ ಎಲ್ಲವನ್ನು ಕೂಡ ತಿಳಿದವನು ಎಂದರ್ಥ. ಬುದ್ಧ ಎಂದರೆ ಎಲ್ಲವನ್ನು ತಿಳಿದವನು. ಬುದ್ಧನು ತನ್ನ ಪ್ರಥಮ ಉಪದೇಶವನ್ನ ಸಾರನಾಥದ ಜಿಂಕೆಯ ವನದಲ್ಲಿ, ಹರಣಿ ವನ ಅಂತ ಕೂಡ ಕರೀತಾರೆ, ಅಲ್ಲಿ ನೀಡ್ತಾನೆ. ಬುದ್ಧನ ಪ್ರಥಮ ಶಿಷ್ಯರು ಯಾರಾಗಿದ್ರು ಅಂದ್ರೆ ಕೊಂಡಣ್ಣ, ಎಪ್ಪು, ಬವ್ವಾಜಿ, ಮಹಾನಾಮ, ಅನ್ಸಾಜಿ ಹಾಗೂ ಆನಂದ. ನೆಕ್ಸ್ಟ್ ಕೋಸಲ ಅರಸ ಪ್ರಸನ್ನಜೀತ್ ಬುದ್ಧನ ಶಿಷ್ಯ ಕೂಡ ಆಗಿರ್ತಾರೆ. ಬೌದ್ಧ ಧರ್ಮದ ಪ್ರಥಮ ಉಪದೇಶ ಪಡೆದ ಸ್ತ್ರೀ ಯಾರಂದ್ರೆ ಇದು ಪ್ರಮುಖವಾದ್ದು ತಾಯಿ ಪ್ರಜಾಪತಿ ಗೌತಮಿ ಆಗಿರ್ತಾರೆ.
ಬುದ್ಧನಿಗೆ ಪ್ರಥಮ ಭಿಕ್ಷೆ ನೀಡಿದವಳು ಯಾರಂದ್ರೆ ಸುಜಾತ. ಇದು ಕೂಡ ಒಮ್ಮೆ ಕೇಳಿದರೆ ಪ್ರಮುಖವಾದ್ದು. ಬುದ್ಧನಿಗೆ ಪ್ರಥಮ ಭಿಕ್ಷೆಯನ್ನು ನೀಡಿದವಳು ಯಾರಂದ್ರೆ ಸುಜಾತ. ಬುದ್ಧನ ಕೊನೆಯ ಉಪದೇಶ ಪಡೆದ ವ್ಯಕ್ತಿ ಯಾರಂದ್ರೆ ಸುಭದ್ರ. ಮುಖ್ಯವಾದ್ದು ಪ್ರಥಮ ಭಿಕ್ಷೆ ನೀಡಿದವರು ಸುಜಾತ, ಹಾಗೆ ಕೊನೆಯ ಉಪದೇಶ ಪಡೆದ ವ್ಯಕ್ತಿ ಯಾರಂದ್ರೆ ಸುಭದ್ರ ಆಗಿರ್ತಾರೆ. ಬುದ್ಧನ ಕೊನೆಯ ಮಾತು ಅಂದ್ರೆ ಅಷ್ಟಾಂಗ ಮಾರ್ಗಗಳಲ್ಲಿ ನಂಬಿಕೆಯನ್ನ ಇಡುವಂತದ್ದು. ಇವನ ಕೊನೆಯ ದಿನಗಳಲ್ಲಿ ಚಿಕಿತ್ಸೆ ಮಾಡಿದಂತಹ ವೈದ್ಯ ಯಾರಂದ್ರೆ ಜೀವಕ. ಬುದ್ಧನು ತನ್ನ 80ನೇ ವಯಸ್ಸಿನಲ್ಲಿ ಕುಶಿನಗರದ ಸಾಲ ಮರದ ಕೆಳಗೆ ಮಹಾಪರಿನಿರ್ವಾಣ ಹೊಂದ್ತಾನೆ. ಮತ್ತೊಮ್ಮೆ, ಬುದ್ಧನು ತನ್ನ 80ನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಸಾಲ ಮರದ ಕೆಳಗಡೆ ಮಹಾಪರಿನಿರ್ವಾಣ ಹೊಂದ್ತಾನೆ. ನೆಕ್ಸ್ಟ್ ಬೌದ್ಧ ಧರ್ಮದ ಪ್ರಮುಖ ಘಟನೆಗಳು ಮತ್ತು ಸಂಕೇತಗಳ ಬಗ್ಗೆ ತಿಳ್ಕೊಳ್ಳೋಣ. ಬುದ್ಧನ ಜನ್ಮದ ಚಿಹ್ನೆ ಯಾವ್ದಾಗಿತ್ತು ಅಂದ್ರೆ ಕಮಲ, ಹಾಗೂ ಬುದ್ಧನ ಮಹಾಪರಿತ್ಯಾಗದ ಸಂಕೇತ ಕುದುರೆ ಆಗಿತ್ತು. ಬುದ್ಧನ ಜ್ಞಾನೋದಯದ ಸಂಕೇತ ಬೋಧಿ ವೃಕ್ಷ. ಬುದ್ಧನ ಮೊದಲ ಬೋಧನೆ ಧರ್ಮಚಕ್ರ. ಧರ್ಮಚಕ್ರದಲ್ಲಿ 8 ಕಡ್ಡಿಗಳನ್ನ ನಾವು ನೋಡಬಹುದಾಗಿತ್ತು. ಬುದ್ಧನ ಮಹಾಪರಿನಿರ್ವಾಣ ಚಿಹ್ನೆ ಯಾವುದು ಅಂದ್ರೆ ಸ್ತೂಪ ಆಗಿತ್ತು. ನೆಕ್ಸ್ಟ್ ನಾವು ಬೌದ್ಧ ಧರ್ಮದ ಎರಡು ಪ್ರಮುಖ ಪಂಗಡಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಆ ಎರಡು ಪಂಗಡಗಳು ಯಾವುವು ಅಂದ್ರೆ ಹೀನಾಯಾನ ಮತ್ತು ಮಹಾಯಾನ. ಹೀನಾಯಾನ ಇವರು ಏನ್ ಮಾಡ್ತಾ ಇದ್ರು ಅಂದ್ರೆ ಬುದ್ಧನ ಮೂಲ ಬೋಧನೆಯಲ್ಲಿ ನಂಬಿಕೆಯನ್ನ ಹೊಂದಿದವರು ಹಾಗೂ ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲದವರಾಗಿದ್ರು. ಇವರು ಮೂರ್ತಿ ಪೂಜೆಯನ್ನ ಮಾಡ್ತಾ ಇರಲ್ಲ ಹೀನಾಯಾನದವರು. ಹಾಗೆಯೇ ಬುದ್ಧನ ಮೂಲ ಬೋಧನೆಯಲ್ಲಿ ನಂಬಿಕೆಯನ್ನ ಹೊಂದಿದ್ರು. ಬುದ್ಧನನ್ನು ಶಕ್ತಿ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ರು ಯಾರಂದ್ರೆ ಹೀನಾಯಾನದವರು. ನೆಕ್ಸ್ಟ್ ಮಹಾಯಾನ, ಇವರು ಮೂರ್ತಿ ಪೂಜೆಯಲ್ಲಿ ನಂಬಿಕೆಯನ್ನ ಹೊಂದಿದ್ರು ಹಾಗೂ ಬುದ್ಧ ಹಾಗೂ ಬೋಧಿಸತ್ವದಲ್ಲಿ ನಂಬಿಕೆಯನ್ನು ಹೊಂದಿದ್ದು ವಿಶ್ವಾಸದ ಮೂಲಕ ಎಲ್ಲದರಿಂದ ಮುಕ್ತಿ ಪಡೆಯಬಹುದು ಅಂತ ಹೇಳಿ ನಂಬಿಕೆಯನ್ನ ಹೊಂದಿದ್ರು ಮಹಾಯಾನ ಪಂಥದವರು. ಸಾರಿ, ಇವೆರಡು ಕೂಡ ಬೌದ್ಧ ಧರ್ಮದ ಎರಡು ಪ್ರಮುಖ ಪಂಗಡಗಳು ಯಾವಂದ್ರೆ ಹೀನಾಯಾನ ಮತ್ತು ಮಹಾಯಾನ. ನೆಕ್ಸ್ಟ್ ನಾವು ಬುದ್ಧನ ಬೋಧನೆಗಳು 4 ಆರ್ಯ ಸತ್ಯಗಳು ಯಾವುವು ಅಂತ ತಿಳ್ಕೋಣ. ಜಗತ್ತು ದುಃಖದಿಂದ ಕೂಡಿದೆ, ದುಃಖಕ್ಕೆ ಮೂಲ ಕಾರಣ ಆಸೆ, ಆಸೆಯನ್ನು ತೊರೆದಾಗ ಮುಕ್ತಿ ಸಿಗುತ್ತದೆ, ಮುಕ್ತಿಯನ್ನು ಹೊಂದಬೇಕಾದರೆ ಅಷ್ಟಾಂಗ ಮಾರ್ಗ ಅನುಸರಿಸಬೇಕು. ಈ 4 ಕೂಡ ಬುದ್ಧನ ಬೋಧನೆಗಳಾಗಿದ್ವು.
ನೆಕ್ಸ್ಟ್ ಬುದ್ಧನ ಅಷ್ಟಾಂಗ ಮಾರ್ಗಗಳು ಯಾವಂದ್ರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಮಾತು, ಒಳ್ಳೆಯ ಜೀವನ, ಒಳ್ಳೆಯ ವಿಚಾರಗಳು, ಒಳ್ಳೆಯ ಆಲೋಚನೆ, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ ಹಾಗೂ ಯೋಗ್ಯ ಧ್ಯಾನ ಆಗಿತ್ತು. ನೆಕ್ಸ್ಟ್ ನಾವು ಬೌದ್ಧ ಧರ್ಮದ ಸಾಮಾನ್ಯ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ದೇವರ ಬಗೆಗೆ ಏನನ್ನು ಚರ್ಚೆ ಮಾಡಲಿಲ್ಲ ಈ ಒಂದು ಬೌದ್ಧ ಧರ್ಮ. ಕರ್ಮ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆಯನ್ನ ಹೊಂದಿತ್ತು. ವರ್ಣ ವ್ಯವಸ್ಥೆಯನ್ನ ಕೂಡ ಈ ಒಂದು ಧರ್ಮ ಖಂಡಿಸಿತ್ತು. ಸ್ತ್ರೀಯರಿಗೂ ಕೂಡ ಈ ಒಂದು ಧರ್ಮದಲ್ಲಿ ಸಮಾನ ಅವಕಾಶ ಅಂತಕ್ಕಂಥದ್ದನ್ನ ನೀಡಿದ್ರು. ಇದನ್ನ ಮಧ್ಯಮ ಮಾರ್ಗ ಅಂತ ಹೇಳಿ ಕೂಡ ಕರೆಯಲಾಗಿದೆ. ಇವಿಷ್ಟು ಕೂಡ ಬೌದ್ಧ ಧರ್ಮದ ಸಾಮಾನ್ಯ ಲಕ್ಷಣಗಳಾಗಿವೆ. ನೆಕ್ಸ್ಟ್ ಬೌದ್ಧ ಧರ್ಮದ ಸಾಹಿತ್ಯ. ಜಾತಕಗಳು. ಜಾತಕಗಳು ಬುದ್ಧನ ಜನನದ ಕಥೆಗಳಾಗಿವೆ. ಈ ಒಂದು ಜಾತಕಗಳಲ್ಲಿ ನಾವು ಬುದ್ಧನ ಒಂದು ಜನನಕ್ಕೆ, ಅವನ ಹುಟ್ಟಿಗೆ ಸಂಬಂಧಿಸಿದಂತಹ ಕಥೆಗಳನ್ನ ನಾವು ಕಾಣಬಹುದು. ಇವು ಸುಮಾರು 500 ಜನಪದ ಕಥೆಗಳ ಒಂದು ಸಂಗ್ರಹ ಆಗಿದೆ. ನೆಕ್ಸ್ಟ್ ವಿನಯ ಪೀಠಕ. ಇದು ಬುದ್ಧನು ತನ್ನ ಶಿಷ್ಯರಿಗೆ ವಿಧಿಸಿದ ನಿಯಮಗಳನ್ನು ಮತ್ತು ನಿಯಂತ್ರಣಗಳನ್ನು ಒಳಗೊಂಡಿದೆ. ನಾವೊಂದು ವಿನಯ ಪೀಠಕದಲ್ಲಿ ಬುದ್ಧನು ತನ್ನ ಶಿಷ್ಯರಿಗೆ ಬೋಧನೆ ಮಾಡಿದಂತಹ ನಿಯಮಗಳು ಅಥವಾ ನಿಯಂತ್ರಣಗಳನ್ನು ಆ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ವಿನಯ ಪೀಠಕದಲ್ಲಿ ನೋಡಬಹುದು. ಜಾತಕಗಳಲ್ಲಿ ಬುದ್ಧನ ಜನನದ ಕಥೆಗಳ ಬಗ್ಗೆ ನೋಡಬಹುದು. ನೆಕ್ಸ್ಟ್ ಸುತ್ತ ಪೀಠಿಕ. ಇದು ಬೌದ್ಧ ಧರ್ಮದ ತತ್ವಗಳನ್ನ ಒಳಗೊಂಡಿದೆ. ಅವ್ಯಾವಂದ್ರೆ ದೀರ್ಘ ನಿಕಾಯ, ಮಧ್ಯಮ ನಿಕಾಯ, ಸಂಯುಕ್ತ ನಿಕಾಯ, ಅಂಗುತ ನಿಕಾಯ, ಕೂದಾಂಕ ನಿಕಾಯ ಅಂತ. ನೆಕ್ಸ್ಟ್ ಅಭಿಧಮ್ಮ ಪೀಠಕ. ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮ ಪ್ರಚಾರ ಮಾಡಲಾಯಿತು ಅಭಿಧಮ್ಮ ಪೀಠಕದಲ್ಲಿ, ಅದ್ರ ಬಗ್ಗೆ ತಿಳಿಸಲಾಗುತ್ತೆ. ಹೀನಾಯಾನದ ಮೊದಲ ಪುಸ್ತಕ ಯಾವ್ದಂದ್ರೆ ಮಹಾವಸ್ತು. ಮಹಾಯಾನದ ಮೊದಲ ಪುಸ್ತಕ ಲಲಿತ ವಿಸ್ತಾರ. ವಜ್ರಾಯಾನದ ಮೊದಲ ಪುಸ್ತಕ ಮಂಜುಶ್ರೀ ಮೂಲಕಲ್ಪ. ದೀಪವಂಶ, ಮಹಾವಂಶ ಎಂಬ ಗ್ರಂಥಗಳು ಬೌದ್ಧ ಧರ್ಮದ ಇತಿಹಾಸವನ್ನ ಕಾಲಾನುಕ್ರಮವಾಗಿ ವಿವರಿಸ್ತವೆ. ಇದು ಪ್ರಮುಖವಾದ್ದು. ಬೌದ್ಧ ಧರ್ಮದ ಇತಿಹಾಸವನ್ನು ಕಾಲಾನುಕ್ರಮವಾಗಿ ವಿವರಿಸ್ತಕ್ಕಂತಹ ಗ್ರಂಥಗಳು ಯಾವಂದ್ರೆ ದೀಪವಂಶ ಮತ್ತು ಮಹಾವಂಶ. ನೆಕ್ಸ್ಟ್ ನಾವು ಬೌದ್ಧ ಸಮ್ಮೇಳನ, ಪ್ರಮುಖ 4 ಬೌದ್ಧ ಸಮ್ಮೇಳನಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರಥಮ ಬೌದ್ಧ ಸಮ್ಮೇಳನ, ಇದರ ಒಂದು ಕಾಲ ಕ್ರಿಸ್ತಪೂರ್ವ 483. ಇದರ ಅರಸ ಯಾರಾಗಿದ್ದ ಅಂದ್ರೆ ಈ ಒಂದು ಸಮ್ಮೇಳನ ನಡೆಸಿದಂತಹ ಅರಸ ಅಜಾತ ಶತ್ರು. ಸ್ಥಳ ರಾಜಗೃಹ, ಅಧ್ಯಕ್ಷ ಮಹಾಕಶ್ಯಪ ಆಗಿರ್ತಾರೆ. ವಿನಯ ಪೀಠಕ ಮತ್ತು ಸುತ್ತ ಪೀಠಕಗಳನ್ನು ಕೂಡ ಈ ಒಂದು ಬೌದ್ಧ ಸಮ್ಮೇಳನ, ಪ್ರಥಮ ಬೌದ್ಧ ಸಮ್ಮೇಳನದಲ್ಲಿ ರಚಿಸಲಾಗುತ್ತೆ. ಇದಿಷ್ಟು ಕೂಡ ಪ್ರಥಮ ಬೌದ್ಧ ಸಮ್ಮೇಳನಕ್ಕೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ಎರಡನೇ ಬೌದ್ಧ ಸಮ್ಮೇಳನ, ಇದರ ಒಂದು ಕಾಲ ಕ್ರಿಸ್ತಪೂರ್ವ 383.
ಈ ಒಂದು ಎರಡನೇ ಬೌದ್ಧ ಸಮ್ಮೇಳನ ನಡೆಸಿದಂತಹ ಅರಸ ಯಾರಂದ್ರೆ ಕಾಲಾಶೋಕ. ಸ್ಥಳ ವೈಶಾಲಿ, ಅಧ್ಯಕ್ಷ ಸಭಾಕಮಿ ಆಗಿರ್ತಾರೆ. ಈ ಒಂದು ಎರಡನೇ ಬೌದ್ಧ ಸಮ್ಮೇಳನದಲ್ಲಿ ಬೌದ್ಧ ಧರ್ಮದಲ್ಲಿ ಸ್ಥವಿರವಾದಿನ್ ಅಂದರೆ ಮತ್ತು ಮಹಾಸಂಗಿಕ ಎಂಬಂತಹ ಎರಡು ಸಣ್ಣ ವಿಭಜನೆಗಳು ಉಂಟಾಗುತ್ತೆ. ಎರಡನೇ ಬೌದ್ಧ ಸಮ್ಮೇಳನದಲ್ಲಿ ಬೌದ್ಧ ಧರ್ಮದಲ್ಲಿ ಎರಡು ಒಂದು ಸಣ್ಣ ವಿಭಜನೆಗಳು ಆಗುತ್ತೆ. ಅವಂದ್ರೆ ಸ್ಥವಿರವಾದಿನ್ ಮತ್ತೆ ಮಹಾಸಾಂಗಿಕ ಅಂತ. ನೆಕ್ಸ್ಟ್ ಮೂರನೇ ಬೌದ್ಧ ಸಮ್ಮೇಳನ, ಇದರ ಒಂದು ಕಾಲ ಕ್ರಿಸ್ತಪೂರ್ವ 250. ಅರಸ ಅಶೋಕ, ಸ್ಥಳ ಪಾಟಲಿಪುತ್ರದಲ್ಲಿ ನಡೆಯುತ್ತೆ. ಅಧ್ಯಕ್ಷ ತಿಸ್ಸ ಮೊಗ್ಗಲಿ ಪುತ್ತ. ಈ ಒಂದು ಸಮ್ಮೇಳನದಲ್ಲಿ ಅಭಿಧಮ್ಮ ಪೀಠಕವನ್ನ ರಚನೆ ಮಾಡಲಾಗುತ್ತೆ. ಇದು ಪ್ರಮುಖವಾದ್ದು. ಯಾವ ಒಂದು ಬೌದ್ಧ ಸಮ್ಮೇಳನದಲ್ಲಿ ಅಭಿಧಮ್ಮ ಪೀಠಕ ರಚನೆ ಆಗುತ್ತೆ ಅಂದ್ರೆ ಮೂರನೇ ಬೌದ್ಧ ಸಮ್ಮೇಳನದಲ್ಲಿ. ನಾಲ್ಕನೇ ಬೌದ್ಧ ಸಮ್ಮೇಳನ, ಇದರ ಒಂದು ಕಾಲ ಕ್ರಿಸ್ತಶಕ 100. ಅರಸ ಯಾರಂದ್ರೆ ಕಾನಿಷ್ಕ, ಸ್ಥಳ ಕಾಶ್ಮೀರ ಕುಂಡಲಿವನದಲ್ಲಿ ನಡೆಯುತ್ತೆ. ಅಧ್ಯಕ್ಷ ವಸುಮಿತ್ರ ಆಗಿರ್ತಾರೆ, ಉಪಾಧ್ಯಕ್ಷ ಅಶ್ವಘೋಷ. ಬೌದ್ಧರ ಆರಾಧನಾ ಕೇಂದ್ರಗಳನ್ನ ವಿಹಾರಗಳೆಂದು ಕೂಡ ಕರೆಯಲಾಗ್ತಾ ಇತ್ತು. ನೆಕ್ಸ್ಟ್ ಬೌದ್ಧ ವಾಸ್ತುಶಿಲ್ಪದ ಪ್ರಕಾರಗಳು ಯಾವಂದ್ರೆ ಸ್ತೂಪ, ಚೈತ್ಯ, ವಿಹಾರ. ಚೈತ್ಯ ಅಂದರೆ ಪ್ರಾರ್ಥನಾ ಗೃಹ, ವಿಹಾರ ಅಂದರೆ ವಾಸಸ್ಥಳ. ಬೌದ್ಧ ಧರ್ಮದ ವಿಶೇಷತೆಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ. ಬೌದ್ಧ ಧರ್ಮದ ವಿಶೇಷತೆಗಳು. ಮಹಾಯಾನ ಪಂಥದ ಸ್ಥಾಪಕ ನಾಗಾರ್ಜುನ. ಮಹಾಯಾನ ಪಂಥವು ಭಾರತ, ಅಫ್ಘಾನಿಸ್ತಾನ, ಮಧ್ಯ ಏಷ್ಯಾ, ಚೀನಾ, ಜಪಾನ್ಗಳಲ್ಲಿ ಪ್ರಚಾರ ಆಗುತ್ತೆ. ಹೀನಾಯಾನ ಈ ಒಂದು ಪಂಥವು ಶ್ರೀಲಂಕಾ, ಬರ್ಮಾ, ಸಯಾಮ್ಗಳಲ್ಲಿ ಪ್ರಬಲಗೊಂಡಿತ್ತು. ಅಂದ್ರೆ ಆ ಒಂದು ಪ್ರದೇಶಗಳಲ್ಲಿ ಹೆಚ್ಚಾಗಿ ಪ್ರಚಾರ ಆಗಿತ್ತು ಹೀನಾಯಾನ ಪಂಥ. ವಜ್ರಾಯಾನ ಪಂಥವು ಸಿಕ್ಕಿಂ, ಭೂತಾನ್, ಟಿಬೆಟ್ಗಳಲ್ಲಿ ಪ್ರಬಲ ಆಗಿತ್ತು. ಬೌದ್ಧ ಧರ್ಮದಲ್ಲಿ ಯೋಗಾಚಾರ ಪಂಥವನ್ನ ಆರಂಭಿಸಿದವರು ಯಾರಂದ್ರೆ ಅಸಂಗ, ಮೈತ್ರೇಯಿನಾಥ, ವಸುಬಂಧ. ಯೋಗ ಸಾಧನೆಯ ಮೂಲಕ ಮುಕ್ತಿಯನ್ನ ಪಡೆಯುವುದು ಅಂತ. ಬೌದ್ಧ ಧರ್ಮದ ವಿಶ್ವಕೋಶವೆಂದು ಅಭಿಧಮ್ಮ ಕೋಶವನ್ನು ಕರೆಯುತ್ತಾರೆ. ಇದು ಪ್ರಮುಖವಾದ್ದು. ಬೌದ್ಧ ಧರ್ಮದ ವಿಶ್ವಕೋಶವೆಂದು ಯಾವುದನ್ನು ಕರೆಯುತ್ತಾರೆ ಅಂದ್ರೆ ಅಭಿಧಮ್ಮ ಕೋಶ. ಸ್ತೂಪಗಳೆಂದರೆ ಬುದ್ಧನ ಅವಶೇಷಗಳ ಮೇಲೆ ನಿರ್ಮಿಸಿದಂತಹ ಗೋಲಾಕಾರದ ಒಂದು ಬೃಹತಾಕಾರದ ಗುಮ್ಮಟಗಳು, ಇವುಗಳನ್ನ ಸ್ತೂಪಗಳಂತ ಹೇಳಿ ಕರೀತಾರೆ. ಮೊಟ್ಟ ಮೊದಲ ಸ್ತೂಪವನ್ನು ನಾವೆಲ್ಲಿ ನೋಡ್ಬೋದು ಅಂದ್ರೆ ಸಾರಾನಾಥದಲ್ಲಿ ನೋಡ್ಬೋದು. ಇದು ಪ್ರಮುಖವಾದ್ದು. ಮೊಟ್ಟ ಮೊದಲ ಸ್ತೂಪ ಎಲ್ಲಿದೆ ಅಂದ್ರೆ ಸಾರಾನಾಥದಲ್ಲಿದೆ. ನೆಕ್ಸ್ಟ್ ಬೌದ್ಧ ಧರ್ಮವನ್ನು ಅನುಸರಿಸುವವರನ್ನ ಉಪಾಸಕರು ಅಂತ ಹೇಳಿ ಕೂಡ ಕರೆಯಲಾಗಿದೆ. ತಥಾಗತ ಎಂದರೆ ಸತ್ಯವನ್ನು ಕಂಡುಕೊಂಡವನು. ಇದು ಪ್ರಮುಖವಾದ. ತಥಾಗತ ಎಂದರೆ ಏನು ಅಂದ್ರೆ ಸತ್ಯವನ್ನು ಕಂಡುಕೊಂಡವನು.
ಸಂಗೇತರ ಎಂದರೆ ಬೌದ್ಧ ಸನ್ಯಾಸಿಗಳ ಚುನಾಯಿತ ಅಧ್ಯಕ್ಷ ಆಗಿರ್ತಾನೆ. ಇದಿಷ್ಟು ಕೂಡ ಜೈನ ಮತ್ತು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ಲೈವ್ ಅಲ್ಲಿ ನಾವು ಬೌದ್ಧ ಮತ್ತು ಜೈನ ಧರ್ಮಕ್ಕೆ ಸಂಬಂಧಿಸಿದಂತಹ ಒನ್ ಮಾರ್ಕ್ ಕ್ವಶನ್ ಬಗ್ಗೆ ಚರ್ಚೆ ಮಾಡೋಣ. So thanks for watching.